ಭಾರತೀಯ ರಿಪಬ್ಲಿಕನ್ ಪಕ್ಷದಿಂದ ಕೋಲಾರ ಜಿಲ್ಲೆ ಶ್ರೀನಿವಾಸಪುರದ ಮಲ್ಲಗಾನಹಳ್ಳಿಯಲ್ಲಿಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್, ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಸಾಮ್ರಾಟ್ ಅಶೋಕ ಅವರ ಪುತ್ಥಳಿಯನ್ನು ಕೇಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಖಾತೆ ರಾಜ್ಯ ಸಚಿವ ರಾಮದಾಸ್ ಅಠಾವಳೆ ಅನಾವರಣ ಮಾಡಿದರು. ಆರ್ಬಿಐನ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಡಾಕ್ಟರ್ ಎಂ ವೆಂಕಟಸ್ವಾಮಿ, ರಾಜ್ಯಾಧ್ಯಕ್ಷ ಆರ್ಪಿಐ ಸತೀಶ್, ಮಾಜಿ ಸಚಿವರಾದ ಬಿಟಿ ಲಲಿತಾ ನಾಯಕ್, ಹೋರಾಟಗಾರ ಅರಿವು ಶಿವಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗ್ರಾಮ ವಿಮೋಚನೆ ಆಗಿದೆ, ಅದು ರಾಮದಾಸ್.
और बहुत सारी सुधारना, इम्प्रूवमेंट, डेवलपमेंट पूरे देश में हो रही है।
ಬಳಿಕ ರಾಮದಾಸ್ ಅಠಾವಳೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವವನ್ನು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ದೇಶದೆಲ್ಲೆಡೆ ಸಾರಲು ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಪ್ರತಿಯೊಬ್ಬರೂ ಮಾನವರಾಗಿ ಅಂಬೇಡ್ಕರ್ ತತ್ವ ಪಾಲಿಸುವಂತೆ ಮಾಡುವುದು ನಮ್ಮ ಗುರಿ ಎಂದರು.
इसीलिए हम narendra modi जी के साथ है, क्योंकि narendra modi संविधान बदल नहीं सकते हैं। अगर कोई देश का संविधान बदलेगी तो उनका सत्यानाश होगा, उनका मतलब संविधान कोई बदल नहीं सकते हैं। लेकिन बहुत चर्चा लोकसभा के चुनाव में हुई, संविधान बदलेगा, लेकिन हमारा तो दलित समाज है, हमारा एस एस डी वाला है, आर पी आई वाला है, अगर कोई संविधान बदलेगा तो उसको मतलब यहाँ से हटाने का काम जो है ये हम करेंगे। वो संविधान कोई बदल नहीं सकते। बाबा साहब का संविधान बहुत बड़ा पवित्र है।
ಮಂತ್ರಿಗಳು, ಸಮಾಜ ಕಲ್ಯಾಣ,
ಡಾಕ್ಟರ್ ಎಂ ವೆಂಕಟಸ್ವಾಮಿ ರಾಜ್ಯಾದ್ಯಂತ ಎಪ್ಪತ್ತು ಕಡೆಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬ ಆಚರಿಸುವ ಮೂಲಕ ಅಂಬೇಡ್ಕರ್ ತತ್ವ ಸಾರುತ್ತೇವೆ ಎಂದು ಹೇಳಿದರು.
ಅವರೊಬ್ಬ ಟೈಗರ್, ಅವರೊಬ್ಬ ಫೈಟರ್, ಅವರೊಬ್ಬ ಸಿಂಹ ಅಂತೇಳಿ ಎಲ್ರಿಗೂ ಗೊತ್ತಿದೆ. ಅವರು ಸದನದಲ್ಲಿ ಮಾತಾಡುವ, ಪಾರ್ಲಿಮೆಂಟ್ ಅಲ್ಲಿ ಮಾತಾಡುವ ಭಾಷಣ ತಾವು ಕೇಳಿದಿರಿ. ಯಾವುದೇ ವಿರೋಧಿಯನ್ನ ಹಾಸ್ಯಭರಿತವಾಗಿ ಟೀಕೆ ಮಾಡತಕ್ಕಂತ ಒಂದು ಚಾಕಚಕ್ಯತೆ, ಟ್ಯಾಲೆಂಟ್ ಇರ್ತಕ್ಕಂಥ ಲೀಡರ್ ಒಬ್ರು ಇರೋದು ಅಂತ ಹೇಳಿದ್ರೆ ಅದು ರಾಮದಾಸ್ ಅಠವಾಲೆ ಇರುವಂತ ನಮ್ಮ ಭೂಮಿಗೆ ಬಂದಿದ್ದಾರೆ, ನಮ್ಮ ಭೂಮಿಯನ್ನ ಮೆಟ್ಟಿದ್ದಾರೆ.